Hi friends, welcome back to my channel. ಇವತ್ತು ಬಂದು ಸ್ಯಾಟರ್ಡೇ ನೈಟ್ ವ್ಲಾಗ್ ಮಾಡ್ತಾಯಿದ್ದೀನಿ. ನೈಟ್ ವ್ಲಾಗ್ ಮಾಡೋದಕ್ಕೆ ಕಾರಣ ಇಷ್ಟೇ, ನಾವು ನೈಟ್ ಮತ್ತೆ ಹೊರಟ್ವಿ ಜರ್ನಿ ಮಾಡೋದಕ್ಕೆ. ಎಲ್ಲೂ ಇಲ್ಲ, ನನ್ನ ನಾದಿನಿ ಮನೆಗೆ ಹೊರಟ್ವಿ. ಆ್ಯಕ್ಚುಲಿ ನನ್ನ ಮಗಳಿಗೆ ಕೂಡ ಜ್ವರ ಇತ್ತು, ಹಾಗಾಗಿ ಅವಳನ್ನೂ ಕೂಡ ಹಬ್ಬದ ಟೈಮಿಂದ ಜ್ವರ ಇದ್ದಿದ್ದರಿಂದ ನಾವು ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ, ಊರಿಂದ ಬಂದಿದ್ದಷ್ಟೇ. ಮತ್ತು ಅವತ್ತು ಕೂಡ ಅವಳಿಗೆ ಜ್ವರ ಎಲ್ಲ ಕಡಿಮೆ ಆದಮೇಲೆ ಮತ್ತೆ ಕಣ್ಣೆಲ್ಲ ಒಂಥರ ಪಿಂಕಿಶ್ ಈ ಥರ ಆಗಿ ಫುಲ್ಲು ಹೀಟಿಗೆ ಏನೋ ಅನಿಸುತ್ತೆ, ಕಣ್ಣು ಪಿಸ್ನಾಗ ಬರ್ತಾನೆ ಇತ್ತು. ಅವಾಗ ತಾನೇ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಬಂದು ಜಸ್ಟು ಊಟ ಮಾಡಿ ಕೂತಿದ್ವಿ. ನನ್ನ ಹಸ್ಬೆಂಡ್ ಅವ್ರ ತಂಗಿಯವರ ಹಸ್ಬೆಂಡು ಕೂಡ ಊರಲ್ಲಿ ಇರಲಿಲ್ಲ, ಅವಳೊಬ್ಬಳೇ ಇದ್ಲು ಮಕ್ಕಳ ಜೊತೆ. ಅವಳು ಇಲ್ಲ ನಾನು ಇರ್ತೀನಿ ಅಂತ ಹೇಳಿದ್ದು. ತುಂಬ ಸೇಫ್ಟಿ ಎಲ್ಲ ಇದೆ, ಎಲ್ಲ ಮಾಡಿಸಿದ್ದಾರೆ ಮನೇಲಿ. ಬಟ್ ಆದರೆ ನನ್ನ ಹಸ್ಬೆಂಡ್ ತಂಗಿ ಅಲ್ವಾ, ಅವ್ರಿಗೆ ಸ್ವಲ್ಪ ಸಮಾಧಾನ ಅನಿಸ್ಲಿಲ್ಲ, ಒಬ್ಬಳೇ ಇದ್ದಾಳೆ ಬೇಡ ಹೋಗೋಣ ನಡಿ ಅಂತ ಹೇಳಿಬಿಟ್ಟು ನೈಟ್ ಒಂದು 11:45 ಏನೋ ಆಗಿತ್ತು. ಆವಾಗ ನಾವು ಹೊರಟ್ವಿ. ಸರಿ ಹೋಗೋಣ, ಹೇಗಿದ್ದರೂ ಸಂಡೇ ಕೂಡ ರಜಾ ಇದೆ ಮಕ್ಕಳಿಗೆ, ಮುಗಿಸ್ಕೊಂಡು ಬರೋಣ ವಾಪಸ್ಸು, ಅವ್ರ ಜೊತೆ ಇದ್ದು ಅವ್ರ ಹಸ್ಬೆಂಡ್ ವಾಪಸ್ ಬಂದಮೇಲೆ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನೋಡಿ ಆಲ್ಮೋಸ್ಟ್ ಎಲ್ಲ ಎಷ್ಟು ಎಲ್ಲ ಕ್ಲೋಸ್ ಆಗೋಗ್ಬಿಟ್ಟಿತ್ತು ಅಂಗಡಿಗಳಿರ್ಬೋದು. ಬಟ್ ಟ್ರಾಫಿಕ್ ಎಷ್ಟೇ ಲೇಟಾಗಿದ್ದರೂ ಮಾತ್ರ ಟ್ರಾಫಿಕ್ ಇತ್ತು. ನೋಡಿ ಆಲ್ರೆಡಿ 11:37 ಆಗೋಗ್ಬಿಟ್ಟಿತ್ತು. ನಾವು ಇನ್ನೇನು ಸ್ವಲ್ಪ ದೂರದಲ್ಲಿದ್ವಿ, ಇನ್ನೊಂದು 10 ಮಿನಿಟ್ಸ್ ಏನೋ ಇತ್ತು ಅವ್ರ ಮನೆಗೆ. ನಮ್ಮಿಬ್ಬರಿಗೂ ಅಷ್ಟೇ ಸ್ವಲ್ಪ ನೈಟ್ ಜರ್ನಿ ಮಾಡೋದಕ್ಕೆ ಸ್ವಲ್ಪ ಇಷ್ಟ, ನನಗೂ ನನ್ನ ಹಸ್ಬೆಂಡ್ಗೂ ಕೂಡ. ಯಾಕೆ ಅಂದರೆ ಟ್ರಾಫಿಕ್ ಇರೋದಿಲ್ಲ, ತುಂಬ ಕಾಮಾಗಿರುತ್ತೆ. ಬ್ಯಾಂಗ್ಳೂರಲ್ಲಿ ನೈಟ್ ಓಡಾಡೋದಕ್ಕೇ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಲಿಂದ ಹೊರಟು ಮನೆಗೆ ಹೋದ್ವಿ. ಮನೆಗೆ ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ 11:45 ಆಗೋಗಿತ್ತು. ನಿದ್ರೆ ಕೂಡ ಆಲ್ಮೋಸ್ಟ್ ಬರ್ತಾ ಇತ್ತು. ಸರಿ ಹೋಗಿಬಿಟ್ಟು ನಾವು ಮಲ್ಕೊಂಬಿಟ್ಟಿದ್ದು. ನಾವು ಹೋಗಬೇಕಾದ್ರೆ ಅಷ್ಟೇ, ನನ್ನ ಮಗಳು ನೋಡಿ ಚಿಕ್ಕವಳು ಹಿಂದೆ ಇರ್ತಾಳೆ, ಇಲ್ಲ ಮುಂದೆ ಹೀಗೆ ಓಡಾಡ್ತಾ ಇರ್ತಾಳೆ, ಅವಳು ಕೂಡ ನಿದ್ದೆ ಮಾಡ್ತಾ ಇರಲಿಲ್ಲ. ನನ್ನ ದೊಡ್ಡ ಮಗಳಿಗೆ ಅಷ್ಟೇ, ನಾವು ಎಲ್ಲೇ ಹೋಗಬೇಕು ಅಂದರೆ ಈ ಥರ ಒಂದು ಬೆಡ್ಶೀಟ್ ಇಟ್ಬಿಟ್ಟಿರ್ತೀವಿ, ಅವಳು ಆರಾಮಾಗಿ ಹೊತ್ಕೊಂಡು ಮಲ್ಕೊಂಡ್ಬಿಡ್ತಾಳೆ ಫುಲ್ ಒಂದು ಸೀಟಲ್ಲಿ. ಅವಳಿಗೆ ಅದೇ ಇಷ್ಟ, ಎಲ್ಲೇ ಹೋದ್ರೂ ಕೂಡ ನಿದ್ದೆ ಮಾಡ್ಕೊಂಬಂದ್ಬಿಡ್ತಾಳೆ. ಇವಳು ಚಿಕ್ಕವಳಿದ್ದವಳು, ಅವಳಿಗೆ ನಿದ್ದೆ ಬಂದರೆ ಮಾಡ್ತಾಳೆ, ಇಲ್ಲ ಅಂತಂದರೆ ಆಲ್ಮೋಸ್ಟ್ ಮಾಡೋಕ್ಕೋಗಲ್ಲ. ಅವತ್ತು ಬಂದು ನಾವು ಮಲಗಿದ್ವಿ. ಬೆಳಗ್ಗೆ ಎಲ್ಲ ತಿಂಡಿ ತಿಂದ್ಕೊಂಡು ಮಧ್ಯಾಹ್ನ ಊಟ ಮಾಡಿಕೊಂಡು ಸರಿ ಮೇಲೆ ಹೋಗೋಣ, ಇದೊಂಥರ ಪಾರ್ಟಿ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು, ಇಲ್ಲ ಬರ್ಡೇ ಸೆಲೆಬ್ರೇಷನ್ಸ್ ಇರ್ಬೋದು, ಏನಾದರೂ ಸೆಲೆಬ್ರೇಷನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂಥರ ಚೆನ್ನಾಗಿ ಒಂಥರ ಡೆಕೋರೇಟ್ ಮಾಡಿಸ್ಬಿಟ್ಟು ಮಾಡ್ಕೊಂಡಿದ್ದಾರೆ ಆ ಪ್ಲೇಸ್ನ. ಅವರು ಸೆಕೆಂಡ್ ಫ್ಲೋರಲ್ಲಿರೋದು, ಇದು ಥರ್ಡ್ ಫ್ಲೋರಲ್ಲಿ ಒಂದು ರೂಮ್ ಇದೆ. ಮತ್ತು ಇಲ್ಲಿ ನೀವು ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋ ಪಾಯಿಂಟ್ ಇರ್ಬೋದು, ಮತ್ತು ಫುಲ್ ಕಂಪ್ಲೀಟ್ ಇದು ಬಟ್ಟೆ ಒಣಗಾಕೋಕ್ಕೆ ಅಂತಲೇ ಟೆರೇಸ್ ಜಾಗನ ಈ ಥರ ಅವರು ಕವರ್ ಮಾಡಿಸಿ ಮಾಡ್ಕೊಂಡಿರುವಂಥದ್ದು. ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಅನಿಸುತ್ತೆ ಅಲ್ಲಿಗೆ ಹೋದ್ರೂ ಕೂಡ.
ಎಲ್ಲ ಆಟ ಆಡ್ತಿದ್ರು. ಹಾಗೆ ಅದೇ ಟೈಮ್ಗೆ ನನ್ನ ನಾದಿನಿನೂ ಕೂಡ ಕೆಳಗಡೆಯಿಂದ ಟೀ ಮಾಡಿಕೊಂಡು ಮೇಲ್ಗಡೆನೇ ತೊಗೊಂಬಂದರು. ಇಲ್ಲೂ ಕೂಡ ಟಿವಿ ಇದೆ, ನಾವು ಟಿವಿ ನೋಡ್ಕೊಂಡು ಕೂತಿದ್ವಿ. ಎಲ್ಲರೂ ಕೂಡ ಟೀ, ಮಕ್ಕಳಿಗೆಲ್ಲ ಹಾಲು ಎಲ್ಲ ಕುಡ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಮೇಲೆ ನಾವು ನನಗೂ ಸ್ವಲ್ಪ ಟೂ ವೀಲರ್ ಓಡ್ಸೋದಕ್ಕೆ ಬರುತ್ತೆ, ಬಟ್ ನನಗೆ ಟಚ್ ಇಲ್ಲ, ನಾನು ಓಡಿಸಲ್ಲ ಇಲ್ಲಿ, ನಂಗೆ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಭಯ, ನನ್ನ ನಾದಿನಿಗೆ ಬರೋದಿಲ್ಲ ಅವಳಿಗೆ ಆಶಾಗೆ. ಅದಕ್ಕೆ ಹಾಗಾಗಿ ಸ್ವಲ್ಪ ಓಡಿಸೋಣ ಇವತ್ತು ಹೇಗಿದ್ದರೂ ಟೈಮ್ ಇದೆಯಲ್ಲ ಅಂತ ಹೇಳಿ ಅದನ್ನು ಕೂಡ ಪ್ಲ್ಯಾನ್ ಮಾಡ್ಕೋತಾ ಇದ್ವಿ. ಹೋಗ್ಬಿಟ್ಟು ಓಡಿಸೋಣ, ಮಕ್ಕಳನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟು ಇಲ್ಲ ಕೆಳಗಡೆ ಆಟ ಆಡ್ಕೋತಿರ್ತಾರೆ ಅಂತ ಹೇಳಿ. ಮತ್ತು ನಾವೆಲ್ಲ ಸ್ವಲ್ಪ ಟೀ ಕುಡ್ದೆಲ್ಲ ಆದಮೇಲೆ ಮತ್ತೆ ಮಕ್ಕಳು ಆಟ ಆಡೋಕ್ಕೆ ಶುರು ಮಾಡಿದರು. ಅಲ್ಲಿ ಕ್ರಿಕೆಟ್ ಇರ್ಬೋದು, ಈ ಥರ ಫುಲ್ಲು ನೆಲಕ್ಕೆಲ್ಲ ಫುಲ್ಲು ಹಾಕ್ಸಿರೋದ್ರಿಂದ ಏನೂ ಅನಿಸಿರಲ್ಲ, ಆರಾಮಾಗಿ ಎಲ್ಲ ಯಾವಾಗಲೂ ಕ್ಲೀನಾಗಿರುತ್ತೆ, ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಇಲ್ಲಿಗೆ ಹೋದ್ರಂತೂ ನಾಲ್ಕು ಜನನೂ ಕೈಗೆ ಸಿಗೋದಿಲ್ಲ ನಮಗೆ, ಅಷ್ಟು ನಮ್ಮ ಹತ್ರ ಬರೋದು ಇಲ್ಲ, ಹಂಗೆ ಆಟ ಆಡ್ತಾ ಇರ್ತಾರೆ. ಹಾಗೆ ಸ್ವಲ್ಪ ಸರಿ ಓಡಿಸೋಣ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನೊಂದು ಎರಡು ರೌಂಡ್ ಓಡಿಸ್ಬಿಟ್ಟು ಬಂದೆ. ಬಟ್ ಅವಳಿಗಿನ್ನೂ ಟಚ್ ಇಲ್ಲ, ಹೀಗೆ ಫಸ್ಟ್ ಟೈಮ್ ಕಲಿತಿರೋದ್ರಿಂದ ಅದು ಸ್ವಲ್ಪ ಓಡಿಸೋದಕ್ಕೆ ಅಂತ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಒಂದು 50% ಎಲ್ಲ ಓಕೆ, ಎಲ್ಲ ನೀಟಾಗಿ ಓದಿಸಿದ್ಲು ಕೂಡ ಅವಳು. ನೆಕ್ಸ್ಟ್ ಡೈಲಿ ಪ್ರಾಕ್ಟೀಸ್ ಮಾಡ್ತಿದ್ರೆ ಅದು ಕೂಡ ಸರಿ ಹೋಗುತ್ತೆ.
ಈ ಕಡೆ ಬಾ ಸಂದನೆ.
ಮತ್ತು ನೋಡಿ ಮಕ್ಕಳು ಕೂಡ ಆಲ್ಮೋಸ್ಟು ಮಕ್ಕಳನ್ನು ಕೂಡ ಆಟ ಆಡ್ತಾಯಿದ್ರು. ಅಲ್ಲಿಂದ ಸರಿ ಎಲ್ಲ ಆದಮೇಲೆ ಅವ್ರನ್ನ ಕರ್ಕೊಂಡು ಬಂದ್ವಿ ಮೇಲೆ. ಮತ್ತು ಮಧ್ಯಾಹ್ನನೇ ಕಬಾಬಿ ಕೂಡ ಕಲಿಸಿದ್ವಿ, ಅದನ್ನು ಕೂಡ ನನ್ನ ಹಸ್ಬೆಂಡ್ ಮಾಡ್ತಾಯಿದ್ರು. ಕಬಾಬ್ನೆಲ್ಲ ಈ ಥರ ಎಲ್ಲ ಮಾಡೋದು ಅಂದರೆ ಅವ್ರು ಮಾಡ್ತಾರೆ, ಕಬಾಬ್ ಮಾಡೋದು, ಸಣ್ಣ ಪುಟ್ಟದಾಗಿ ಹೆಲ್ಪ್ ಮಾಡೋದು, ಈ ಥರ ಎಲ್ಲ ಮಾಡ್ತಾಯಿರ್ತಾರೆ. ಅದನ್ನು ಕೂಡ ಕಬಾಬೆಲ್ಲ ಮಾಡಿಕೊಟ್ರು, ಅದನ್ನು ಚೆನ್ನಾಗಿ ತಿಂದ್ವಿ. ಅದನ್ನು ತಿಂದಮೇಲೆ ಊಟ ಮಾಡಬೇಕು ಅಂತಲೇ ಅನಿಸ್ತಿಲ್ಲ. ಅವರು ಮಾರ್ನಿಂಗ್ ಬರೋದ್ರಿಂದ ನಾವೇನು ಮಾಡಿದ್ವಿ, ಇವಾಗ ನೈಟೇ ಹೊರಟ್ಬಿಡ್ತೀವಿ ಅವ್ರ ಮನೆಗೆ ಹೋದರೆ, ಮಾರ್ನಿಂಗ್ ಬಂದು ಸ್ಕೂಲಿಗೆ ಕಳ್ಸೋಕ್ಕಾಗಲ್ಲ ಮಕ್ಕಳನ್ನ ಅಂತ ಹೇಳ್ಬಿಟ್ಟು. ಬಟ್ ಅವರು ಕೆಲಸ ಇದ್ದಿದ್ದನ್ನು ಬರೋಕ್ಕಾಗಲಿಲ್ಲ, ಹಾಗಾಗಿ ಮಾರ್ನಿಂಗ್ ಬರ್ತಾರೆ ಅಂತೇಳಿ ನಾವು ಮಾರ್ನಿಂಗ್ 6:15ಗೆಲ್ಲ ಹೊರಟ್ಬಿಟ್ವಿ. ನೋಡಿ ಮಾರ್ನಿಂಗ್ ಅಷ್ಟೇ ಬ್ಯಾಂಗ್ಳೂರಲ್ಲಿ ಮಾರ್ನಿಂಗ್ ಮತ್ತು ನೈಟು ಟ್ರಾವೆಲ್ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಟ್ರಾಫಿಕ್ ಇರೋದಿಲ್ಲ, ವೆದರ್ ಚೆನ್ನಾಗಿರುತ್ತೆ. ಮತ್ತು ಬಂದು ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸಿದ್ವಿ. ಇದಿಷ್ಟು ಸ್ಯಾಟರ್ಡೇ ಸಂಡೇ ವ್ಲಾಗ್ ಆಗಿತ್ತು. ಯಾರ್ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಆಗಿ. ಹಾಗಾಗಿ ಅವತ್ತು ಬಂದು ayodhyaಯಲ್ಲಿ ರಾಮ ಮಂದಿರ ಮಾಡ್ತಿರೋದ್ರಿಂದ, ಪ್ರಾಣ ಪ್ರತಿಷ್ಠಾಪನೆ ಇರೋದ್ರಿಂದ ನಮ್ಮ ಏರಿಯಾದಲ್ಲೂ ಕೂಡ ಕಂಪ್ಲೀಟಾಗಿ ಎಲ್ಲ ಕಡೆ ಕೇಸರಿಮಯವಾಗಿತ್ತು, ತುಂಬ ಚೆನ್ನಾಗಿತ್ತು. ಅವತ್ತು ಕೂಡ ಪೂಜೆ ಎಲ್ಲ ಇದ್ದಿದ್ದರಿಂದ ಒಂಥರ ರೋಡೆಲ್ಲ ನೋಡೋದಕ್ಕೇ ಅಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು. ಇವತ್ತು ಇದು ಎಷ್ಟು 3 ಡೇಸ್ ಕಂಪ್ಲೀಟ್ ವ್ಲಾಗ್, ಮಂಡೇದೇನು ಕಂಪ್ಲೀಟ್ ಮಾಡಲಿಲ್ಲ, ಇಷ್ಟು ದಿನದ ವ್ಲಾಗ್ ಆಗಿತ್ತು. ಯಾರ್ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. Thank you.